ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ I ಹಾಗೂ VEagle Eyes ಯೂಟ್ಯೂಬರ್. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತು ನಮ್ಮ ಆನೇಕಲ್ನ ಪ್ರಸಿದ್ಧ ದಸರಾ ಉತ್ಸವ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ನಮ್ಮ VEagle Eyes YouTube ಚಾನಲಲ್ಲಿ ಪ್ರತಿನಿತ್ಯ ನೋಡಬೇಕು ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆನೇಕಲ್ನ ಸುಪ್ರಸಿದ್ಧ ಹೆಸರಾಂತ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದ ಹಾಗೂ ದೊಡ್ಡಬೀದಿ ದೇವಾಂಗ ಸಂಘದ ಚೌಡೇಶ್ವರಿ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಹಾಗೂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಈ ಎಲ್ಲ ಅಲಂಕಾರಗಳನ್ನು ನನ್ನ YouTube channel V Eagle Eyes YouTube ಚಾನಲಲ್ಲಿ ತಾವೆಲ್ಲ ವೀಕ್ಷಿಸಬಹುದು. ಹಾಗೂ ಎಲ್ಲರೂ ಈ ಒಂದು ವೀಕ್ಷಿಸಿದ ಒಂದು ಯೂಟ್ಯೂಬ್ ಚಾನಲ್ನು ನಿಮ್ಮ ಫ್ರೆಂಡ್ಸು, ಸ್ನೇಹಿತರಿಗೂ ಹಾಗೂ ಬಂಧು ಬಾಂಧವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲು ಹಾಗೂ ಫಾರ್ವರ್ಡ್ ಮಾಡಲು ತಿಳಿಸಬಹುದು. ಆನೇಕಲ್ನ ಚೌಡೇಶ್ವರಿ ದೇವಾಲಯದಲ್ಲಿ ಇಂದು ತಾಯಿ ಚೌಡೇಶ್ವರಿ ಅಮ್ಮನವರಿಗೆ ಕಾತ್ಯಾಯಿನಿ ಅಲಂಕಾರ. ನೋಡಿ, ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ತಾಯಿ ಚೌಡೇಶ್ವರಿ ಅಮ್ಮನವರಿಗೆ ಇಂದು ಕಾತ್ಯಾಯಿನಿ ಅಲಂಕಾರ. ತಾಯಿ ಚೌಡೇಶ್ವರಿ ಅಮ್ಮನವರು ಉತ್ಸವ ಮೂರ್ತಿ. ಇದೇ ಉತ್ಸವ ಮೂರ್ತಿಯನ್ನು ವಿಜಯದಶಮಿ ದಿವಸದಂದು ಅಂಬಾರಿಯ ಮೇಲೆ ಮೆರವಣಿಗೆ ಮಾಡುವ ಉತ್ಸವ ಮೂರ್ತಿ.
వాళ్ళే ఉండరు.
ಶ್ರೀವಲ್ಲಿ ಸಮೇತ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ
ಶ್ರೀವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯ, ಶ್ರೀ ಕ್ಷೇತ್ರ ಬರಗೂರುಪೇಟೆ, ಆನೇಕಲ್. ಈ ದಿನ ಸ್ವಾಮಿಗೆ ಸ್ವಾಮಿನಾಥನ್ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ತಂದೆಗೆ ಮಗನೇ ಓಂಕಾರ ಬೋಧನೆಯನ್ನು ಮಾಡ್ತಾ ಇರೋ ಒಂದು ವಿಶೇಷ ಇಲ್ಲಿ ಕಾಣಬಹುದು.
ಶ್ರೀರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಶಿವನ ವಿಗ್ರಹ, ಮೂಲ ವಿಗ್ರಹ ಮತ್ತು ಎಡ ಮತ್ತು ಬಲಗಡೆ ಗಣೇಶ ಮತ್ತು ಸುಬ್ರಹ್ಮಣ್ಯ ವಿಗ್ರಹಗಳು. ನನ್ನೆಲ್ಲ ವೀಕ್ಷಕರು ಕಣ್ತುಂಬಿಸ್ಕೊಬೇಕೆಂದು ವಿನಂತಿ. ಶ್ರೀರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದಲ್ಲಿ ಇಂದು ಪಾರ್ವತಿ ದೇವಿ ಅಮ್ಮನವರಿಗೆ ಶ್ರೀಕೃಷ್ಣ ಅಲಂಕಾರ ಎಷ್ಟೋ ಅದ್ಭುತವಾಗಿದೆ. ನನ್ನೆಲ್ಲ ವೀಕ್ಷಕರು ಕಣ್ತುಂಬಿಸಿಕೊಳ್ಬೇಕೆಂದು ವಿನಂತಿ. ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದಲ್ಲಿ ಇಂದು ಚೌಡೇಶ್ವರಿ ಅಮ್ಮನವರಿಗೆ ನಾಗದೇವತೆ ಅಲಂಕಾರ ನೋಡಿ ಎಷ್ಟು ಸೊಗಸಾಗಿದೆ, ಸುಂದರವಾಗಿದೆ. ನನ್ನೆಲ್ಲ VEagle Eyes ವೀಕ್ಷಕರು ಕಣ್ತುಂಬಿಸ್ಕೊಬೇಕಾಗಿ ವಿನಂತಿ. ಶ್ರೀರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಉತ್ಸವ ಮೂರ್ತಿ ಹಾಗೂ ಶ್ರೀ ದೇವಲ ದಾಸಿಮಯ್ಯ ವಿಗ್ರಹ ನನ್ನೆಲ್ಲ ವೀಕ್ಷಕರು ಕಣ್ತುಂಬಿಸ್ಕೊಬೇಕೆಂದು ವಿನಂತಿ.
ಇವರುಗಳು ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಕುಲಪುರೋಹಿತರು ನಾಗರಾಜ್ ಶಾಸ್ತ್ರಿ, ನವೀನ್ ಶಾಸ್ತ್ರಿ ಹಾಗೂ ಲೋಹಿತ್ ಶಾಸ್ತ್ರಿ. ಇವರು ಪುಟಾಣಿ ಶಾಸ್ತ್ರಿಗಳು. ಇವರು ನಮ್ಮ ದೇವಾಲಯಕ್ಕೆ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬರ್ತಾ ಇದ್- ಬಂದಿದ್ದಾರೆ. ಇವರು ಕೂಡ ವಿಜಯದಶಮಿ ಉತ್ಸವ ಸಮಿತಿ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.